ಸರ್, ಇದ್ರ ಬಗ್ಗೆ ಒಂದು ಸೀರಿಯಸ್ ಜರ್ನಲಿಸಂ ಮಾಡಬೇಕು ಸರ್, ಇದ್ರ ಬಗ್ಗೆ ಹೇಳ್ಬೇಕು ಸರ್. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜಕಾರಣನ ಒಂದು ಐದಾರು ಫ್ಯಾಮಿಲಿ ಅವರು ಅಷ್ಟೇ ರೂಲ್ ಮಾಡ್ತಾರೆ, ಬೇರೆ ಯಾರು ರೂಲ್ ಮಾಡಲ್ಲ. ಕಾಂಗ್ರೆಸ್ನವರು ಇತ್ತೀಚೆಗೆ MP ticket ಕೊಟ್ಟಿದ್ದು ಯಾರ್ಯಾರಿಗೆ ಕೊಟ್ರು? ಎಲ್ಲ ಅವ್ರವ್ರ ಮಕ್ಕಳಿಗೆ ಕೊಟ್ರು. ಇನ್ನು ನಮ್ಮ ಪಾರ್ಟಿನ ನಾನೇನು ಹೊರತಾಗಿ ಹೇಳ್ತಿಲ್ಲ, ನಮ್ಮ ಪಾರ್ಟಿನಲ್ಲೂ ಅದೇ ನಡೀತೆ, ಇನ್ನೊಂದು ಪಾರ್ಟಿನಲ್ಲೂ ಅದೇ ನಡೆಯುತ್ತೆ. ಎಲ್ಲರಿಗೂ ಕೂಡ ಅವ್ರವ್ರ ಮಕ್ಕಳ ಚಿಂತೆ ಆಯ್ತು ಅಂತಂದ್ರೆ ಕಂಡೋರ್ ಮಕ್ಕಳು ಹ್ಯಾಕ್ ಮೇಲ್ಗಡೆ ಬರ್ಲಿಕ್ಕೆ ಸಾಧ್ಯ? ಸಮಾಜದ ಬಗ್ಗೆ ಕಾಳಜಿ ಇಟ್ಕೊಂಡಿರೋರು ಯಾವ ರೀತಿ ರಾಜಕಾರಣದಲ್ಲಿ ಮೇಲೆ ಬರ್ಲಿಕ್ಕೆ ಸಾಧ್ಯ? ಇದನ್ನ ತಿದ್ದಬೇಕಾದಂತವ್ರು, ಇದ್ರ ಬಗ್ಗೆ ತಿಳಿ ಹೇಳ್ಬೇಕಾದಂತವ್ರು, ಜಾಗೃತಿ ಮೂಡಿಸ್ಬೇಕಾದಂತವ್ರು ಪತ್ರಕರ್ತರಾದರೆ ಮತ್ತಿನ್ಯಾರು ಸರ್? ಹಾಗಾಗಿ ಇದ್ರ ಬಗ್ಗೆನೂ ಕೂಡ ಒಂದು ಗಂಭೀರವಾಗಿ ಯೋಚನೆಯನ್ನು ಮಾಡಿ ಅಂತ ನಾನು ನಿಮ್ಗೆ ಹೇಳ್ತಾ ಸರ್, ಇದ್ರ ಬಗ್ಗೆ ಒಂದು ಸೀರಿಯಸ್ ಜರ್ನಲಿಸಂ ಮಾಡಬೇಕು ಸರ್, ಇದ್ರ ಬಗ್ಗೆ ಹೇಳ್ಬೇಕು ಸರ್. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜಕಾರಣನ ಒಂದು ಐದಾರು ಫ್ಯಾಮಿಲಿ ಅವರು ಅಷ್ಟೇ ರೂಲ್ ಮಾಡ್ತಾರೆ, ಬೇರೆ ಯಾರು ರೂಲ್ ಮಾಡಲ್ಲ. ಕಾಂಗ್ರೆಸ್ನವರು ಇತ್ತೀಚೆಗೆ MP ticket ಕೊಟ್ಟಿದ್ದು ಯಾರ್ಯಾರಿಗೆ ಕೊಟ್ರು? ಎಲ್ಲ ಅವ್ರವ್ರ ಮಕ್ಕಳಿಗೆ ಕೊಟ್ರು. ಇನ್ನು ನಮ್ಮ ಪಾರ್ಟಿನ ನಾನೇನು ಹೊರತಾಗಿ ಹೇಳ್ತಿಲ್ಲ, ನಮ್ಮ ಪಾರ್ಟಿನಲ್ಲೂ ಅದೇ ನಡೀತೆ, ಇನ್ನೊಂದು ಪಾರ್ಟಿನಲ್ಲೂ ಅದೇ ನಡೆಯುತ್ತೆ. ಎಲ್ಲರಿಗೂ ಕೂಡ ಅವ್ರವ್ರ ಮಕ್ಕಳ ಚಿಂತೆ ಆಯ್ತು ಅಂತಂದ್ರೆ ಕಂಡೋರ್ ಮಕ್ಕಳು ಹ್ಯಾಕ್ ಮೇಲ್ಗಡೆ ಬರ್ಲಿಕ್ಕೆ ಸಾಧ್ಯ? ಸಮಾಜದ ಬಗ್ಗೆ ಕಾಳಜಿ ಇಟ್ಕೊಂಡಿರೋರು ಯಾವ ರೀತಿ ರಾಜಕಾರಣದಲ್ಲಿ ಮೇಲೆ ಬರ್ಲಿಕ್ಕೆ ಸಾಧ್ಯ? ಇದನ್ನ ತಿದ್ದಬೇಕಾದಂತವ್ರು, ಇದ್ರ ಬಗ್ಗೆ ತಿಳಿ ಹೇಳ್ಬೇಕಾದಂತವ್ರು, ಜಾಗೃತಿ ಮೂಡಿಸ್ಬೇಕಾದಂತವ್ರು ಪತ್ರಕರ್ತರಾದರೆ ಮತ್ತಿನ್ಯಾರು ಸರ್? ಹಾಗಾಗಿ ಇದ್ರ ಬಗ್ಗೆನೂ ಕೂಡ ಒಂದು ಗಂಭೀರವಾಗಿ ಯೋಚನೆಯನ್ನು ಮಾಡಿ ಅಂತ ನಾನು ನಿಮ್ಗೆ ಹೇಳ್ತಾ ಸರ್, ಇದ್ರ ಬಗ್ಗೆ ಒಂದು ಸೀರಿಯಸ್ ಜರ್ನಲಿಸಂ ಮಾಡಬೇಕು ಸರ್, ಇದ್ರ ಬಗ್ಗೆ ಹೇಳ್ಬೇಕು ಸರ್. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜಕಾರಣನ ಒಂದು ಐದಾರು ಫ್ಯಾಮಿಲಿ ಅವರು ಅಷ್ಟೇ ರೂಲ್ ಮಾಡ್ತಾರೆ, ಬೇರೆ ಯಾರು ರೂಲ್ ಮಾಡಲ್ಲ. ಕಾಂಗ್ರೆಸ್ನವರು ಇತ್ತೀಚೆಗೆ MP ticket ಕೊಟ್ಟಿದ್ದು ಯಾರ್ಯಾರಿಗೆ ಕೊಟ್ರು? ಎಲ್ಲ ಅವ್ರವ್ರ ಮಕ್ಕಳಿಗೆ ಕೊಟ್ರು. ಇನ್ನು ನಮ್ಮ ಪಾರ್ಟಿನ ನಾನೇನು ಹೊರತಾಗಿ ಹೇಳ್ತಿಲ್ಲ, ನಮ್ಮ ಪಾರ್ಟಿನಲ್ಲೂ ಅದೇ ನಡೀತೆ, ಇನ್ನೊಂದು ಪಾರ್ಟಿನಲ್ಲೂ ಅದೇ ನಡೆಯುತ್ತೆ. ಎಲ್ಲರಿಗೂ ಕೂಡ ಅವ್ರವ್ರ ಮಕ್ಕಳ ಚಿಂತೆ ಆಯ್ತು ಅಂತಂದ್ರೆ ಕಂಡೋರ್ ಮಕ್ಕಳು ಹ್ಯಾಕ್ ಮೇಲ್ಗಡೆ ಬರ್ಲಿಕ್ಕೆ ಸಾಧ್ಯ? ಸಮಾಜದ ಬಗ್ಗೆ ಕಾಳಜಿ ಇಟ್ಕೊಂಡಿರೋರು ಯಾವ ರೀತಿ ರಾಜಕಾರಣದಲ್ಲಿ ಮೇಲೆ ಬರ್ಲಿಕ್ಕೆ ಸಾಧ್ಯ? ಇದನ್ನ ತಿದ್ದಬೇಕಾದಂತವ್ರು, ಇದ್ರ ಬಗ್ಗೆ ತಿಳಿ ಹೇಳ್ಬೇಕಾದಂತವ್ರು, ಜಾಗೃತಿ ಮೂಡಿಸ್ಬೇಕಾದಂತವ್ರು ಪತ್ರಕರ್ತರಾದರೆ ಮತ್ತಿನ್ಯಾರು ಸರ್? ಹಾಗಾಗಿ ಇದ್ರ ಬಗ್ಗೆನೂ ಕೂಡ ಒಂದು ಗಂಭೀರವಾಗಿ ಯೋಚನೆಯನ್ನು ಮಾಡಿ ಅಂತ ನಾನು ನಿಮ್ಗೆ ಹೇಳ್ತಾ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.